Hello everyone, welcome back to Sam_priya all in one channel. Dasara ಮುಗಿಸಿ ಹಾಗೆ ಫ್ಯಾಮಿಲಿ ವೆಕೇಷನ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡುವ ಬನ್ನಿ.
Good evening. ಎಂಥ ಬ್ಯೂಟಿಫುಲ್ ಆದಂಥ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಆಸಮ್ ಆಗಿದೆ ಇಲ್ಲಿಂದ ನೋಡಲಿಕ್ಕೆ. ಬನ್ನಿ ಹೇಗಿದೆ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಸೊ ಡೌನ್ ಸ್ಟೆಪ್ಸ್ ಇದೆ ಇದಕ್ಕೆ. ಬ್ಯೂಟಿಫುಲ್ ಆದಂಥ ಸಮುದ್ರ. ತುಂಬ ದಿನ ಆಗಿತ್ತು ಸಮುದ್ರ ನೋಡಿ. Happy finally. Wow, ನೋಡಿ ಅಲ್ಲಿಂದ ಈಗ ಬಂದಿದ್ದು ನಾವು. ಸೊ ಯಾವ ಪ್ಲೇಸ್ ಅಂದರೆ it's Kannur. Kannur ಹತ್ರ ಒಂದು ಚೆರಾ ರಾಕ್ ಬೀಚ್ ರೆಸಾರ್ಟ್ ಅಂತ. ಸೊ ಇಲ್ಲಿ ವೆಹಿಕಲ್ ಆಕ್ಸೆಸ್ ಇಲ್ಲ. ಸೊ ಹಾಗಾಗಿ ಕಾರ್ನ ಅಲ್ಲೇ ಪಾರ್ಕ್ ಮಾಡಿ ನಡ್ಕೊಂಡು ಸ್ಟೆಪ್ಸಲ್ಲಿ ಬರಬೇಕು. ಸೊ ಬೀಚ್ ಅಂತೂ ವ್ಯೂ ಅಂತೂ ಆಸಮ್ ಆಗಿದೆ. ರೂಮ್ಸ್ ಹೇಗಿದೆ ಅಂತ ಬನ್ನಿ ನೋಡೋಣ. ಓ, ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ, ಬಟ್ ಇಲ್ಲಂತೂ I can't, ತುಂಬ ಚೆನ್ನಾಗಿದೆ. ಅದು ಇನ್ಸ್ಟಾಗ್ರಾಮಲ್ಲಿ ಹೀಗೆ ನೋಡಿ ಬುಕ್ ಮಾಡಿದಂಥ ಪ್ರಾಪರ್ಟಿ ಇದು, ಚೆರಾ ಬೀಚ್ ರಾಕ್ ರೆಸಾರ್ಟ್ ಅಂತ. ಆ ಥರ ಇದೆಯಲ್ಲ ಆ ಸ್ಟೋನ್ನ ಚೆರಾ ಅಂತ, ಚೆರಾ ರಾಕ್ ಅಂತ ಕರೀತಾರಂತೆ. ಸೊ ಈವ್ನಿಂಗ್ ಕಾಫಿ ತಗೋತಿದ್ದಾರೆ. ಇದು ಸಿ ಫೇಸಿಂಗ್ ವಿಲ್ಲಾಸು. ಇದು ಆ್ಯಕ್ಚುಲಿ ಎಲ್ಲ ಬುಕ್ ಆಗಿಬಿಟ್ಟಿತ್ತು. ಸೊ ನಾವು ಬ್ಯಾಕ್ ಸೈಡಲ್ಲಿರೋ ಹಟ್ಟು ಬುಕ್ ಮಾಡಿದ್ದೀವಿ. ಹೇಗಿದೆ ಅಂತ ನೋಡೋಣ ಬನ್ನಿ. ನಾನು ಬೀಚ್ ನೋಡನೇ ಕಳೆದೋಗ್ಬಿಟ್ಟೆ ಬಿಡಿ. ತುಂಬ ಚೆನ್ನಾಗಿದೆ. ಆದರೆ ಒಂದೇ ಮೈನಸ್ ಪಾಯಿಂಟು, ಇಲ್ಲಿ ವೆಹಿಕಲ್ ಆಕ್ಸೆಸಬಲ್ ಇಲ್ಲ. ಮೇಲೆ ಪಾರ್ಕ್ ಮಾಡಿ we have to walk. ಒಂದು ಹಂಡ್ರೆಡ್ ಮೀಟರ್ಸ್ ವಾಕ್ ಮಾಡಬೇಕು. Again maybe one twenty five to thirty steps ಇದೆ, ಅದನ್ನು ಇಳಿಬೇಕು. ಫುಲ್ ತೆಂಗಿನ ಮರನೇ ಇದೆ. ಸೊ ಈ ಹಟ್ಟು ನೋಡುವ ಹೇಗಿದೆ ಅಂತ. ಈ ವಿಲ್ಲಾ ಸಿಕ್ಕಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು, but what to do, adjust ಮಾಡ್ಕೊಳ್ಳೋಣ. ಕಮ್, ಹಟ್ ಹೇಗಿದೆ ಅಂತ ನೋಡೋಣ. ಸೊ ನಾವು ತಗೊಂಡಂಥ ಹಟ್ ರೂಮ್ಸ್ ಹೇಗಿದೆ ಅಂತ ಹೇಳಿ ನೋಡೋಣ ಬನ್ನಿ. ಅದು ಸಿ ಫೇಸಿಂಗಲ್ಲೇ ಇದೆ, ಬಟ್ ಸ್ವಲ್ಪ ಒಳಗಡೆ ಬರಬೇಕು. This is the room.
ಬೇಸಿಕ್ ರೂಮ್ ಇದೆ, ಬಟ್ ಬೀಚ್ ಎದುರುಗಡೆ ಇದೆಯಲ್ಲ, that is the thing ಅಷ್ಟೆ. It is the washroom. Wow, sorry, ಲೈಟಲ್ಲಿದೆ ನೋಡುವ. ಸೊ ಲೈಟ್ ಸ್ವಲ್ಪ ಡಲ್ ಇದೆ. ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೈಸ್, ಚೆನ್ನಾಗಿದೆ. ಬೆಡ್ಡು ಸಹ ಚೆನ್ನಾಗಿದೆ. ಒಂದು ಕರ್ಟನ್ ಇದೆ. ಕರ್ಟನ್ನ ಸರ್ಸಿದ್ರೆ just beach view, mosquito mat ಸಹ ಹಾಕಿದ್ದಾರೆ. ನೈಸ್. ಸಮುದ್ರದ ಅಲೆಗಳನ್ನ ಕೇಳ್ತಾನೇ ಇರ್ಬೋದು ಆ್ಯಂಡ್ ಸೂರ್ಯನ ನೋಡ್ತಾನೇ ಇರ್ಬೋದು. ತುಂಬ ಚೆನ್ನಾಗಿದೆ. ನೈಸ್. ಸಮುದ್ರ ನೋಡ್ತಿದ್ರೇ ಖುಷಿ ನನಗೆ. ಬಿಸಿ ಬಿಸಿಯಾದಂಥ ಕಾಫಿ ರೆಡಿಯಾಗಿ ಬಂದಿದೆ. ಸೂರ್ಯ ಮುಳುಗ್ತಾ ಇದ್ದಾರೆ. ಸೊ ನಾವು ಬಿಸಿ ಬಿಸಿಯಾದಂಥ ಕಾಫಿ ಕುಡಿಯೋಣ ಬನ್ನಿ. ಓ ನೈಸ್. ಹ್ಮ್ ಎಂಥ ವ್ಯೂ ಅಲ್ಲ ಇದು, ನೈಸ್.
Coffee glass.
ಈಗ ತಾನೇ ಸನ್ಸೆಟ್ ಆಗಿದೆ. ಸೊ ಸಮುದ್ರದ ನೀರು ಬಂದು ಕಾಲಿಗೆ ಮುತ್ತಿಡ್ತಾ ಇದ್ದಾವೆ. ತುಂಬ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ.
ಅಲೆಗಳ ಸೌಂಡ್ ಅಂತೂ ನಿಲ್ತಾನೆ ಇಲ್ಲ. ಸಂತೋಷ್ ಹೇಳ್ತಾರೆ ಮ್ಯೂಟ್ ಮಾಡಕ್ಕೆ ಹೇಳು ಸ್ವಲ್ಪ ಹೊತ್ತು ಅಂತ, ಹಾಗೇ ಬರ್ತಾ ಇದೆ. ಸೊ ಸಮುದ್ರದ ಎದುರುಗಡೆನೆ ಇವತ್ತು ನಮ್ಮ ಊಟ ನಡೀತಾ ಇದೆ. ಸೊ ನಮಗೆ ಸ್ಪೆಷಲಾಗಿ ನಾ ಫಿಶ್ ಫ್ರೈ ಮಾಡ್ಕೊಂಡು ಬಂದು ಕೊಟ್ಟಿದ್ದಾರೆ, two types of and chicken ಇದೆ. ಈ ತ್ರೀ ಐಟಮ್ಸ್ ಅಷ್ಟೇ ನಮಗೆ. ಸಂತೋಷಕ್ಕೆ ನೋಡಿ ಫುಲ್ಲು ಬಾಳೆ ಎಲೆ, ಬಾಳೆ ಎಲೆಯಲ್ಲಿ ಏನಿದೆ ನೋಡೋಣ. ವೈಟ್ ರೈಸು, ಸಾಂಬಾರ್ ಕರಿ, ಇದು ಬಾಳೆಕಾಯಿದು ಫ್ರೈ, ಬಾಳೆಕಾಯಿ ಫ್ರೈ ಇದು. ಆ್ಯಂಡ್ ಇದು ಕುಂಬಳಕಾಯಿ ಮಜ್ಜಿಗೆ ಹುಳಿ, ಕೇರಳ ಪರೋಟ ಕೊಟ್ಟಿದ್ದಾರೆ, ಬೀನ್ಸ್ ಪಲ್ಯ, ಕರ್ಡು ಆ್ಯಂಡ್ ಪಿಕ್ಕಲ್ಲು. ಸೊ ಚಿಕನ್ ಫ್ರೈ ಅಲ್ಲಿದೆ. ಬೀಚ್ ಎದುರುಗಡೆ ಒಳ್ಳೆ ಎಮ್ಮಿಯಾದಂಥ ಊಟ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಸೊ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು ಇವತ್ತು, ತುಂಬ ಚೆನ್ನಾಗಿದೆ. ಹೆಲ್ತಿ ಫುಡ್ ಅನಿಸುತ್ತೆ, ನೋಡಿದಾಗೇ ಫ್ರೆಶ್ಶಾಗಿ ಮಾಡಿಕೊಟ್ಟಿದ್ದಾರೆ, ಖುಷಿ ಆಗ್ತಾ ಇದೆ. ಅದು ಬೀಚ್ ಅಲೆಗಳ ಸೌಂಡ್ ಕೇಳಿಸ್ಕೊಂಡೇ ಊಟ ಮಾಡೋದು ಇನ್ನೂ ಖುಷಿ ಅನಿಸ್ತಾ ಇದೆ. ಆ ಅಲೆಗಳು ನೋಡ್ತಾ ಇರಿ, ಹಾಗೆ ಒಳ್ಳೆ ಪಾದರಸದ ಥರ ಹೊಳಿತಾ ಇದೆ, ತುಂಬ ಚೆನ್ನಾಗಿದೆ. ನಾವು ಊಟ ಮುಗಿಸ್ತೀವಿ. Good night. Good morning. ಎಷ್ಟು ಹತ್ತಿರದಿಂದ ನೋಡಿ ಬೀಚ್ ಅಲೆಗಳನ್ನ ನೋಡ್ಬೋದು. ನೋಡಿ, ಇದೇ ನಮ್ಮ ಕಾಟೇಜಸ್ಸು. ಈಗ ತಾನೇ ಕಾಫಿ ಆಯಿತು. ಅಲೆಗಳು ಜೋರಾಗಿ ಹೆಬ್ಬರಿಸ್ತಿದ್ದಾವೆ. ನಿನ್ನೆ ನಾವು ಬಂದಾಗ ಜಸ್ಟ್ ಅಲ್ಲಿವರೆಗೂ ಇತ್ತು, ಈಗ ನೋಡಿ ಇಲ್ಲಿವರೆಗೂ ಬರ್ತಾ ಇದೆ. ಬನ್ನಿ, ಪ್ರಾಪರ್ಟಿ ಹೇಗಿದೆ ಆ್ಯಂಡ್ ಬೀಚ್ ವಾಕ್ ಹೇಗಿರುತ್ತೆ ಅಂತ ಹೇಳಿ ನೋಡ್ಕೊಂಡು ಬರುವ. ನಮ್ಮ ರೂಮ್ ಕೀ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಿಶಲ್ಲಿ ಆರ್ಟ್ ಮಾಡಿ ಅದಕ್ಕೆ ಒಂದು ಕೀ ಕೊಟ್ಟಿದ್ದಾರೆ. So this is the front view of this property. So ನಾವು ಬೆಳಗ್ಗೆ ನಡ್ಕೊಂಡು ಬಂದಿದ್ದು, ಅಲ್ಲಿ ಮೇಲಿಂದ ನಡ್ಕೊಂಡು ಬಂದ್ವಿ.
ಇದೆಲ್ಲ ಸಿ ವಿಲಾಸು. ಇಲ್ಲಿ ಜಾಸ್ತಿ ಏನು ರೂಮ್ಸ್ ಇಲ್ಲ, ಓನ್ಲಿ ಸೆವೆನ್ ರೂಮ್ಸ್ ಏನೋ ಇದೆ ಅಷ್ಟೇನೆ. ಇದು ನಮಗೆ ಅವೈಲೇಬಲ್ ಇರಲಿಲ್ಲ, ಸೊ ಇದು ತೊಗೊಳಕ್ಕೆ ಆಗಲಿಲ್ಲ. ಸೊ ಒಳಗಡೆ ಹಟ್ ಕೊಟ್ಟಿದ್ದಾರೆ ನಮಗೆ. ಎಲ್ಲ ಚಿಲ್ ಮಾಡ್ತಿದ್ದಾರೆ. ಸ್ಮಾಲ್ ಪ್ರಾಪರ್ಟಿ, ಆದರೆ ತುಂಬ ಚೆನ್ನಾಗಿದೆ. ಈ ಅಲೆಗಳು ಸ್ವಲ್ಪ ದೂರನೇ ಇದೆ, ಆದರೆ ನಮಗೆ ಕೊಟ್ಟಿರೋ ಹಟ್ ಪ್ರಾಪರ್ಟಿಯಲ್ಲಿ ನಮಗೆ ಇಲ್ಲೇ ಅಲೆ ಮುಂದೆನೇ ಬರುತ್ತೆ, ಆ ಥರ ಇದೆ. ಆ ರಾಕ್ಸ್ನ ಚೆರಾ ಅಂತ ಹೇಳ್ತಾರಂತೆ. ಸೊ ಅದಕ್ಕೋಸ್ಕರ ಈ ಪ್ರಾಪರ್ಟಿ ಹೆಸರು ಚೆರಾ ರಾಕ್ ಬೀಚ್ ರೆಸಾರ್ಟ್ ಅಂತ. ಎಲ್ಲ ಫಿಶಿಂಗ್ ಮಾಡಿ ಬಲೆಗಳು ತೊಗೊಂಡು ಬಂದಿದ್ದಾರೆ. ಎಲ್ಲ ಓಪನ್ ಮಾಡಿ ಚಿಕ್ಕ ಚಿಕ್ಕ ಚಿಕ್ಕದಾದಂಥ ಫಿಶ್ನೆಲ್ಲ ತೆಗಿತಿದ್ದಾರೆ. ಹ್ಮ್ ಎಲ್ಲ ಸ್ಮಾಲ್ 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 ಫಿಶಸ್. ಅಲ್ಲೊಂದು ಕ್ರ್ಯಾಬ್ ಇದೆ. ಬೆಳಗ್ಗೆನೆ ಎಲ್ಲ ಇವ್ರ ಕೆಲಸನೇ ಅದು ನೋಡಿ. ಆ ಕಡೆ ಒಂದು ಟೀಮ್ ಏನೋ ತೆಗೀತಿದೆ, ನೋಡೋಣ ಬನ್ನಿ. ನೋಡಿ ಅವರು ಬಲೆಯಿಂದ ತೆಗಿಬೇಕಾದ್ರೆ ಎಷ್ಟು ಫಿಶ್ ಸತ್ತೋಗ್ಬಿಟ್ಟಿದಾವೆ ಇಲ್ಲೇನೆ. ಎಷ್ಟೊಂದಿದಾವೆ ಇಲ್ಲೇನೆ ಸತ್ತೋಗ್ಬಿಟ್ಟಿದಾವೆ ಪಾಪ. ಇವರೆಲ್ಲ ಇಲ್ಲೇ ಮಾರ್ಬಿಟ್ರು ಅನ್ಸತ್ತಲ್ಲ. ಹ್ಮ್ ಅದನ್ನ ಒಣಗಿಸ್ತಾರಮ್ಮ. ಎಲ್ಲ ಚಿಕ್ಕ ಚಿಕ್ಕದಾಗಿ ಸಾಂಬಾರು ಮಾಡ್ಕೊಂಡು ತಿಂತಾರೆ. ಅವ್ರಿಗೆಲ್ಲ ಇದು ಉಪ್ಪಿನಕಾಯಿಗೆ ಇದ್ದಂಗೆ.
ದಿವ್ಯಾ ದಿವ್ಯಾ
ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಫಿಶ್ ಇದಾವೆ, ಎಲ್ಲ ತೆಗಿತಾ ಇದ್ದಾರೆ ಇಲ್ಲಿಂದ. ಅದ್ರ ಮೂತಿ ನೋಡಮ್ಮ ಹೆಂಗಿದೆ. ಓ, ಅದು ಬಾಂಗಡ ಅನ್ಸುತ್ತೆ, ಮೀಡಿಯಂ ಸೈಜ್ದು.
ಪ್ರಾಪರ್ಟಿ ಹೇಗಿತ್ತು ಅಂತ ನೋಡಿದ್ರಲ್ಲ. ಸೊ ಇದು ನಮ್ಮ ಬೆಳಗಿನ ತಿಂಡಿ, ಬ್ರೇಕ್ಫಾಸ್ಟ್ ಕೊಟ್ಟಿದ್ದರು. ಪುಟ್ಟು, ಕಡಲೆಕರಿ, omelette, bread and cut fruits ಜೊತೆ ವಾಟರ್ಮೆಲನ್ ಜ್ಯೂಸ್ ಕೊಟ್ಟಿದ್ದರು. ಸ್ವಲ್ಪ ಹೊತ್ತು ಆರಾಮಾಗಿ ಕೂತು ತಿಂಡಿ ಮುಗಿಸಿ ಹಾಗೆ ಕೆಲವೊಂದೆಲ್ಲ ಪಿಕ್ಚರ್ಸ್ನೆಲ್ಲ ಕ್ಲಿಕ್ ಮಾಡಿದ್ವಿ. ಇಲ್ಲಿ ಮಿನಿಮಮ್ ಆಗಿ ಟೂ ಡೇಸ್ ಸ್ಟೇ ಬುಕ್ ಮಾಡಲೇಬೇಕಿತ್ತು. ಸೊ ಟೂ ಡೇಸು ನಾವು ಒಳ್ಳೆ ಸ್ಪೆಂಡ್ ಮಾಡಿ ಬಂದ್ವಿ. ತುಂಬ ಚೆನ್ನಾಗಿತ್ತು, ಪ್ರಾಪರ್ಟಿನೂ ಆಗಲಿ ಊಟನೇ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಇದ್ರದ್ದು ಡೀಟೇಲ್ಸ್ ಏನಾದರೂ ಬೇಕಿದ್ದರೆ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ವಿಡಿಯೋದಲ್ಲಿ ಚೆಕ್ ಮಾಡ್ಬೋದು. ಹಾಗೆ ಸ್ವಲ್ಪ ಕಪ್ಪೆ ಚಿಪ್ಪೆಲ್ಲ ಕಲೆಕ್ಟ್ ಮಾಡಿ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿ ಬಂದ್ವಿ. ಹಾಗೆ ಇಲ್ಲಿ ಒಂದು ಲೋಕಲ್ ಡ್ರಿಂಕ್ ಕೊಟ್ಟಿದ್ದರು, ಅದು ಸಹ ತುಂಬಾ ಚೆನ್ನಾಗಿತ್ತು. Thanks for watching. Love you all. Take care. Bye bye.